ಅಂತ ಹೇಳ್ಬಿಟ್ಟು. ಆದರೆ ಅವರು ಚಂದ್ರ ಅನ್ನೋರು ಜೊತೇಲಿ ಕರ್ಕೊಂಡು ಹೋದ್ರು ಕೂಡ ಈ ಥರ ಆಗೈತೆ ಅಂತ ಒಂದು ಮಾತು ಹೇಳಿಲ್ಲ ಅವರು. ಕಂಬದಿಂದ ಬಿದ್ದೋಗಿದ್ರು ಕೂಡ ಈ ಥರ ಆಗೈತೆ ಅಂತ ಹೇಳ್ಬಿಟ್ಟು ಮನೆಯವ್ರಿಗೆ ಇನ್ಫಾರ್ಮ್ ಮಾಡಬೇಕಾಗಿತ್ತು ಅವರು. ಆದರೆ ಹೇಳಿಲ್ಲ. ಆ ಥರ ಕದ್ದು ಮುಚ್ಚಿ ಬಂದು ಈ ಥರ ಮಾಡೋರು ಅಂತಂದ್ರೆ ಅವರೇ ಏನೋ ಮಾಡಿದ್ದಾರೆ ಅಂತಲೇ ನಮ್ಗೆ ಅನಿಸ್ತೈತೆ. ಅವ್ನಿಗೆ ನ್ಯಾಯ ಸಿಗಬೇಕು ಅಷ್ಟೇ ಸರ್.
ನಿಮಗೆ ಹೆಂಗೆ ಗೊತ್ತಾಯ್ತಮ್ಮ?
ಇವತ್ತು ಬೆಳಗ್ಗೆ ಸರ್ ನಮ್ಗೆ ಗೊತ್ತಾಗಿ. 4 ದಿವಸದಿಂದ ಅವ್ನು ಕಾರಣ ಆಗೋನೆ ಅಂತ ಹೇಳ್ಬಿಟ್ಟು ಎಲ್ಲ ಮಾತಾಡ್ತಾ ಇದ್ರಂತೆ. ಎಲ್ಲೋ ಇರ್ತಾನೆ, ಬರ್ತಾನೆ, ಅವ್ನು ಕುಡಿತಿದ್ದ ಸ್ವಲ್ಪ, ಬರ್ತಾನೆ ಅಂತಾನೆ ಅನ್ಕೊಂಡವ್ರೆ. ಈ ಥರ ಕಾಣಿಸ್ತಾ ಇದಕ್ಕೆ ಅವ್ರು ಕಂಪ್ಲೇಂಟ್ ಕೊಟ್ಟವ್ರೆ. ಆವಾಗ ಇವ್ರು ಬೆಸ್ಕಾಂ ಕಂಪ್ನಿಯಲ್ಲಿ ಕೆಲಸ ಮಾಡ್ತಾರೆ, ಕರ್ಕೊಂಡು ಹೋಗಿ ಪೊಲೀಸವರು ಎಂಕ್ವೈರಿ ಮಾಡೋದನ್ನ ಅವ್ನು ಬಾಯ್ಬಿಟ್ಟು ಇಲ್ಲಿ ಕರ್ಕೊಂಡ್ಬಂದವ್ರು.
ಇವಾಗ ಚಂದ್ರ ಈ ಥರ ಮಾಡಿದರೆ ಏನು ಹೇಳಕ್ಕೆ ಇಷ್ಟ, ಏನು ಹೇಳಿ?
ಅವ್ನಿಗೆ ಶಿಕ್ಷೆ ಆಗ್ಬೇಕು ಸರ್. ಇನ್ನೊಬ್ರಿಗೆ ಯಾರಿಗೂ ಈ ಥರ ಆಗ್ಬಾರ್ದು. ಇವಾಗ ನಾನು ತಮ್ಮನಿಗೆ ಯಾರಿಗೂ ಆಗ್ಬಾರ್ದು. ಅವ್ನಿಗೆ ನ್ಯಾಯ ಸಿಗ್ಬೇಕು ಅಷ್ಟೇ ಸರ್.
ಯಾವ ರೀತಿ ಶಿಕ್ಷೆ ಆಗಬೇಕಮ್ಮ?
ಅವ್ನು ಮಾಡಿರೋದನ್ನ ಅವ್ನು ಅರ್ಥ ಮಾಡ್ಕೋಬೇಕು ಸರ್. ಅವ್ನು ಮಾಡ್ಕೋಬೇಕು. ಇನ್ನೊಂದ್ಸತಿ ಅವ್ನಿಗಾಗಿರೋ ಸಾವು, ಅವ್ನು ಸಾವಾದಾಗ ಅವ್ನು ಎಷ್ಟು ನೋವು ತಿಂದ, ಅದಕ್ಕೆ ಎರಡರಷ್ಟು ನೋವು ಇವ್ನು ತಿನ್ಬೇಕು ಸರ್.
ನಿಮ್ಮ ಹೆಸರು?
ಸುನಂದ ಅಂತೇಳಿ.
Thank you.
ಎಷ್ಟು ಹಾಂ, ಅವ್ನು ಸಾಯಿಸೋ ಗಂಟ ಬಿಡಲ್ಲ ಅವನ. ಅವ್ನು ಎಲ್ಲಿ ಉಕ್ಕಂತಾನೆ ಉಕ್ಕಂಡ್ಲಿ ಅವನು. ನಮಗೂ ಹೊಟ್ಟೆ ಉರಿತದೆ. ನನ್ನ ಮಗನ ಇಷ್ಟು ಮಗನ ಸಾಕ್ಬೇಕಂದ್ರೆ ಎಷ್ಟು ವರ್ಷ ಬಾಧೆ ಬೀಳ್ಬೇಕು? ಅವನಿಗೂ ಮಕ್ಕಳು ಮರಿಗಳಿಲ್ಲ. ಮಕ್ಕಳು ಮರಿಗಳು ಇದ್ಕೊಂಡು ಈ ಥರ ಮಾಡಿದ ಅವ್ನು ಧರ್ಮೇನ ಅವನ್ಕ? ನಾವು ನಿಲ್ಲಿಸ್ಬಾರ್ದು ಊರಾಗ? ಅವ್ನು ಎಗುರು ಬಿದ್ದಾಗ, ಅವ್ನ ಮಕ ಮುಚ್ಚೋಗ, ಅವ್ನ ಕೊಂಡ್ರಿಗೆ ಆಮ್ಜಾಲ್ ಕೊಟ್ಟನಾನೆ.
ಕಟ್ ಮಾಡೋಣ.
ಮೊನ್ನೆ ಪಾಯ್ಸನ್ ಕುಡ್ದಿರೋನು ರೆಸ್ಕ್ಯೂ ಮಾಡಿದ್ರು. ಪ್ರಜಾವಾಣಿ ಗುಡಿಬಂಡೆ.
ವೆಂಕಟೇಶು. ಈ ಬೀಚ್ನಲ್ಲಿ ಏನಾಗಿದೆ ಅಂತ ಗೊತ್ತು ತಾನೆ? ಮತ್ತು ಎಲ್ಲ ಇಡೀ ಬೇಡ ರೀ. ಇವತ್ತು ಸಂಜೆ 10 ಗಂಟೆ ಆದರೂ ನಾವು ಫ್ರೀ ಇರಲ್ಲ. ಹಾಂ, ಒಂದು ನಿಮಿಷ, ನಾನು ಹೇಳ್ತೀನಿ ಕೇಳಿರಿ. ಇಲ್ಲಿ ನಾವು ಫುಲ್ ಬ್ಯುಸಿ ಇದ್ದೀವಿ. ಒಂದು 10 ನಿಮಿಷ ಒಂದು ಸ್ವಲ್ಪ ಮುಗಿಸ್ಕೊಂಡು ಕಾಲ್ ಮಾಡ್ತೀನಿ.